ನಮಸ್ತೆ ವೀಕ್ಷಕರೇ. ಇವತ್ತು ನಾವು ಅಂಡಿಂಜೆ ಭಾಗದ ಒಂದು ಗದ್ದೆಯ ಭಾಗದಲ್ಲಿದ್ದೀವಿ, ಅಂಡಿಂಜೆಯಲ್ಲಿ. ಸೊ ಇಲ್ಲಿ ನಾವು ಹೋದ ವರ್ಷದಿಂದ ನಮ್ಮ ಒಂದು ಸಾವಯವ ಗೊಬ್ಬರವನ್ನು ಈ ರೈತರಿಗೆ ಕೊಡ್ತಾ ಇದ್ದೀವಿ. ನೀವು ನೋಡ್ಬೋದು ಈ ಗದ್ದೆ ಹೇಗಿದೆ ಅಂತ ಹೇಳಿ, ತುಂಬಾ ಫಲವತ್ತತೆಯಾಗಿ ಬೆಳೆದಿರುವಂಥದ್ದು. ಈ ಒಂದು ಗದ್ದೆಗೆ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸ್ತಾ ಇಲ್ಲ. ಹೋದ ವರ್ಷದಿಂದ ಕಂಪ್ಲೀಟ್ ಆಗಿ ಸಾವಯವ ಗೊಬ್ಬರವನ್ನು ಉಪಯೋಗಿಸ್ತಾ ಇರೋದು. ನಾವು ಈ ಸಾವಯವ ಗೊಬ್ಬರವನ್ನು ಇವರಿಗೆ ಮೂರು ಸ್ಟೆಪ್ಪಲ್ಲಿ ಕೊಡ್ತೀವಿ. ಒಂದು ಬೀಜೋಪಚಾರಕ್ಕೆ ಮತ್ತು ಇನ್ನೊಂದು ರಾಸಾಯನಿಕ ಗೊಬ್ಬರ ಉಪಯೋಗಿಸ್ತಾ ಇದ್ದರೆ ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಕೊಡಲಿಕ್ಕೆ ಮತ್ತು ಕಂಪ್ಲೀಟಾಗಿ ಎರಡು ಸ್ಟೆಪ್ಪಲ್ಲಿ ಕಂಪ್ಲೀಟಾಗಿ ಮರಳಿನ ಜೊತೆ ಮಿಕ್ಸ್ ಮಾಡಲಿಕ್ಕೆ ಕೊಡ್ತೀವಿ. ಇಲ್ಲ ಅಂತ ಹೇಳಿದರೆ ಒಂದು 16 ಲೀಟ್ರ್ ಕ್ಯಾನಿಗೆ ಮಿಕ್ಸ್ ಮಾಡಿಸಿ ಸ್ಪ್ರೇಗೆ ಕೊಡ್ತೀವಿ. ಇದು ಇವಾಗ ಮಳೆಗಾಲದ ಕಾಲ ಆದ್ದರಿಂದ ನಾವೇನು ಮಾಡ್ತೀವಿ ಅಂತ ಹೇಳಿದರೆ ಮರಳಿನ ಜೊತೆ ಮಿಕ್ಸ್ ಮಾಡಿ ಬಿಸಾಡಲಿಕ್ಕೆ ಹೇಳ್ತೀವಿ. ಅದೇ ರೀತಿ ಈ ಗದ್ದೆಗೆ ನಾವು ಇವತ್ತು ಈ ಒಂದು ರೈತರ ಗದ್ದೆಗೆ ನಾವೇ ಖುದ್ದಾಗಿ ಬಂದು ನಮ್ಮ ಹೆಮ್ಮೆಯ ಸಾವಯವ ಗೊಬ್ಬರವನ್ನು ಹಾಕಲಿಕ್ಕೆ ಕೊಡ್ತಾ ಇದ್ದೀವಿ. ಅದನ್ನು ನೀವು ಕೂಡ ನೋಡ್ಬೋದು ಯಾವ ರೀತಿ ಇದು ಮಾಡ್ತಾ ಇದ್ದೀವಿ ಅಂತ ಹೇಳಿ. ಸೊ ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನಮಗೆ ಸ್ಕ್ರೀನ್ ಮೇಲೆ ಬರುವಂಥ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅದೇ ರೀತಿ ಈ ರಾಸಾಯನಿಕ ಗೊಬ್ಬರದಿಂದ ಹಾನಿಯಾಗುವುದನ್ನು ಕೂಡ ನಾವು ತಪ್ಪಿಸ್ಬೋದು. ಭೂಮಿಯಲ್ಲಿ ಸೂಕ್ಷ್ಮಾಣು ಜೀವಿಗಳನ್ನು ಉತ್ಪತ್ತಿ ಮಾಡಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ.
ಹಾಗೇನೆ ಸರ್, ಇದು ಈಗ ಸಾಧಾರಣ ಈ ನಾಟಿಯನ್ನು ಬಿತ್ತನೆ ಮಾಡಿ ಸಾಧಾರಣ ಒಂದು 28-30 ದಿನಗಳಾಗ್ತಾ ಬಂತು. ಈ ಬೇಸಾಯಕ್ಕೆ ಅಂದರೆ ಬೀಜೋಪಚಾರಕ್ಕೆ ತಾವು ಏನು ಕೊಟ್ಟಿರುವಿರಿ ಇವರಿಗೆ?
ಸರ್, ಇದೇ ಸಾವಯವ ಗೊಬ್ಬರವನ್ನು ಬೀಜೋಪಚಾರ ಮಾಡಬೇಕಾದ್ರೆ ಅವರು ಡ್ರಮ್ಮಲ್ಲಿ ಈ ಒಂದು ಭತ್ತವನ್ನು ಹಾಕಿ ಇಡ್ತಾರೆ.
ಅಂದರೆ ನೆನೆ ಹಾಕಿ ಇಟ್ಟಿರ್ತಾರೆ.
ನೆನೆ ಹಾಕಿ ಇಡ್ತಾರೆ. ಆ ನೆನೆ ಹಾಕಬೇಕಾದ್ರೆ ಆ ಡ್ರಮ್ಮಿಗೆ ನಾವು ಈ ಒಂದು ಸಾವಯವ ಗೊಬ್ಬರವನ್ನು ಲೈಕ್ ML ಅಂತೆ, ಅಂದರೆ ಅಲ್ಲಿ 1 ಕೆಜಿ ಬೀಜ ಇದ್ದರೆ ಲೈಕ್ ಅದನ್ನು 10 ML ಹಾಗೆ ಅಂತ ಹೇಳಿದರೆ 1 ಕೆಜಿಗೆ 10 ML, 20 ML ಈ ರೀತಿ ಇರುತ್ತೆ. ಒಂದು ಬಗೆಯನ್ನು ನಾವು ಅಲ್ಲಿ 30 ML ಅಷ್ಟು ಹಾಕಲಿಕ್ಕೆ ಹೇಳ್ತೀವಿ. ಅಂದರೆ 1 ಕೆಜಿಗೆ. ಇವಾಗ ಒಂದು 20 ಕೆಜಿ ಇದ್ದರೆ ಆಲ್ಮೋಸ್ಟು 1 ಕೆಜಿಗೆ 3 ML ಅಂತೆ ಅಂತ ಹೇಳಿದರೆ 20 ಕೆಜಿಗೆ 60 MLನಷ್ಟು ಹಾಕಲಿಕ್ಕೆ ಹೇಳ್ತೀವಿ. ಈ 60 ML ಅಷ್ಟು ಹಾಕಿ ಅವರು ನೀರಿನಲ್ಲಿ ಹಾಕಿ ಅದನ್ನು ಮಿಕ್ಸ್ ಮಾಡಿ ಇಡ್ತಾರೆ. ಅದು ನೀರಿನಲ್ಲಿ ಹಾಕಿ ಮಿಕ್ಸ್ ಮಾಡಿ ಇಟ್ಟಾಗ ನೆಕ್ಸ್ಟ್ ಅದರ ಮೊಳಕೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಅವರು ಬೀಜವನ್ನು ಬಿತ್ತನೆ ಮಾಡಿದ ಮೇಲೆ ಮಳೆ ಜಾಸ್ತಿ ಬಂದರೂ ಕೂಡ ನೀರಿಗೆ ಕೊಚ್ಚಿಕೊಂಡು ಹೋಗುವುದಿಲ್ಲ. ಅಂದರೆ ಬೇರುಗಳು ಸದೃಢವಾಗಿ ನಿಂತ್ಕೊಳ್ಳುತ್ತೆ ಅಂತ ಹೇಳಿ, ಬೇರು ತುಂಬ ಗಟ್ಟಿಯಾಗಿ ನಿಂತ್ಕೊಳ್ಳುತ್ತೆ. ಯಾವುದೇ ಮಳೆ ಬಂದ್ರೂ ಅದು ಕ್ಲೀನಾಗಿ ನಿಂತ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಇವಾಗ ನೀವು ನೋಡ್ಬೋದು, ಆ್ಯಕ್ಚುಲಿ ಈ ಮಳೆಗಾಲದಲ್ಲಿ ತುಂಬಾ ಜಾಸ್ತಿ ಮಳೆ ಬಂದಿರುತ್ತೆ. ಆದರೂ ಇವರ ಗದ್ದೆಯಲ್ಲಿ ಯಾವುದೇ ರೀತಿಯ ಹಾನಿಕಾರಕ ಆಗಿಲ್ಲ. ಅದರಿಂದಾಗಿ 100% ಇವರಿಗೆ ತುಂಬಾ ಒಳ್ಳೆ ರಿಸಲ್ಟ್ ಬಂದಿರೋದು. ಆವಾಗಲೇ ನಾವು ಬೇರೆ ಅಡಿಕೆ ಗಿಡಕ್ಕೂ ಕೂಡ ನಾವು ತೋರಿಸಿದ್ವಿ. ಸೊ ಇದನ್ನು ಕೂಡ ಅವರಿಗೆ ತುಂಬಾ ರಿಸಲ್ಟ್ ಮುಖಾಂತರ ಬಂದಿರೋದು.
ಹಾಗೇನೆ ನೀವು ಬೀಜೋಪಚಾರ ಯಾಕೆ ಹೇಳ್ತಿರೋದಂದ್ರೆ ಪ್ರತಿ ಬೀಜದಲ್ಲಿ ಸಹ ಒಂದು ಜಳ್ಳು ಅಂತ ಬರ್ತದೆ. ಅಂದರೆ ಅದು ಅಷ್ಟೊಂದು ಉಪಯುಕ್ತ ಅಲ್ಲದ ಬೀಜ, ಅಂದರೆ ನಾವು ಅದನ್ನು ಆರಿಸಲಿಕ್ಕೆ ಆಗೋದಿಲ್ಲ, ಬೇರ್ಪಡಿಸ್ಲಿಕ್ಕೆ ಆಗೋದಿಲ್ಲ. ಅಂದರೆ ಭತ್ತ ನಾವು ಮಾರ್ಕೆಟಲ್ಲಿ ಈ ಕೃಷಿ ಇಲಾಖೆಯಲ್ಲಿ ಸಿಗ್ತದೆ, ಅದನ್ನು ತಂದು ನಾವು ರೈತರಿಗೆ ಕೊಡ್ತಾರೆ, ಅದನ್ನು ತಂದು ಅವ್ರು ನೆನೆ ಹಾಕಿ ಬೀಜೋಪಚಾರ ಮಾಡ್ತಾರೆ. ಅಂದರೆ ನೀವು ಹೇಳುವ ಪ್ರಕಾರ ಸಾವಯವ ಆ ಗೊಬ್ಬರವನ್ನು ಮಿಕ್ಸ್ ಮಾಡಿದಾಗ ಮೊಳಕೆ ಚೆನ್ನಾಗಿ ಪುಟಿದೆದ್ದು ಬರುತ್ತದೆ. ಹಾಗೆ ಆ ಭೂಮಿಗೆ ಬಿತ್ತನೆ ಮಾಡಿದ ತಕ್ಷಣ ಕ್ಲೀನಾಗಿ ಬೇರುಗಳು ಹಿಡ್ಕೊಳ್ಳುತ್ತವೆ ಅನ್ನೋದು ನಿಮ್ಮ ಮಾತಿನ.
ಜಳ್ಳು ಬರೋದು ಕೂಡ ಕಡಿಮೆ ಆಗುತ್ತೆ, ರೈತರಿಗೆ ಲಾಭ ಆಗುತ್ತೆ. ರೈತರು ಏನು ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸಿ ಬೆಳೆ ತೆಗಿರ್ತಾರೆ, ಅದರಿಂದ ಇನ್ನೂ ಲೈಕ್ 10ರಿಂದ 20 ಪಟ್ಟು ಜಾಸ್ತಿಯಾಗಿ ಅದನ್ನು ತೆಗಿಬೋದು ಅಂತೇಳಿ. ಅಂದರೆ ನಾವು ಇವಾಗ ಒಂದು 100% ತೆಗಿತಾ ಇದ್ರೆ 200% ಅವ್ರ ಬೆಳೆನೂ ಕೂಡ ತೆಗಿಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಹಾಗೇನೆ ಈಗ ನಾವು ರಾಸಾಯನಿಕ ಗೊಬ್ಬರ ಹಾಕಿದಾಗ ಅದನ್ನು ತಿನ್ನುವವರು ನಾವೇ ಆಗಿರ್ತೇವೆ. ಅಂದರೆ ನಾವು ನಮ್ಮ ಅಂದರೆ ಯಾರಿಗೆ ನಾವು ಕೊಟ್ಟಾಗ ಅವರು ಅವರು ರಾಸಾಯನಿಕ ಹಾಕಿ ಅದೇ ಇದನ್ನು ತಾವೇ ಉಣ್ಣುವಂಥದ್ದು. ಇಲ್ಲಿ ನಾವು ನಮ್ಮ ಸಾವಯವ ಗೊಬ್ಬರ ಹಾಕಿ ಫಲವತ್ತಾದ ಒಂದು ನಾವು ಒಂದು ಬೆಳೆ ಬೆಳೆದಾಗ ಅದನ್ನು ತಿನ್ನುವವರು ನಾವೇ ಆಗಿರ್ತೇವೆ ಅನ್ನೋ ಉದ್ದೇಶ ನಿಮ್ಮದಾಗಿದೆ ಸರ್.
ಹೌದು, ರೈತರಿಗೆ ತುಂಬ ಆರೋಗ್ಯಕರವಾಗಿರ್ತಾರೆ. ಅವ್ರು ಬೆಳೆದಂಥ ಒಂದು ಈ ಒಂದು ಭತ್ತವನ್ನು ಅಕ್ಕಿ ಮಾಡಿದಾಗ ಅವರೇ ಅದನ್ನು ತಿನ್ನೋದ್ರಿಂದ ಅವರ ಆರೋಗ್ಯ ಕೂಡ ಹಲವಾರು ಕಾಯಿಲೆಗಳು ಬರ್ತಾ ಇದ್ದಾವೆ. ಇವಾಗ ಕ್ಯಾನ್ಸರ್ ಆಗಲಿ ಅಥವಾ ಬೇರೆ ಬೇರೆ BP, sugar ಈ ರೀತಿಯ ಕಾಯಿಲೆಗಳು ಬರ್ತಾ ಇದ್ದಾವೆ. ಇದು ಬರ್ತಾ ಇರೋದು ನಾವು ತಿನ್ನುವಂಥ ಫುಡ್ಡಿನಿಂದ. ಸೊ ಇವರು ಒಂದು ಸಾವಯವ ಗೊಬ್ಬರವನ್ನು ಹಾಕಿ ಉಪಯೋಗಿಸಿದಾಗ ಅದು 100% ಆಗಿ ಸಾವಯವ ಆಗಿರುತ್ತದೆ ಮತ್ತು ರೋಗಗಳಿಗೆ ರೋಗ ರುಜಿನಗಳು ಬರುವುದಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಲಾಸ್ಟ್ ಟೈಮ್ ನೀವು ಇದೇ ಒಂದು ರೈತರಿಗೆ ಕೊಟ್ಟಿದ್ರಿ. ಅವರು ಈ ಲಾಸ್ಟ್ ಟೈಮಿನ ಬೆಳೆ ಯಾವ ರೀತಿ ಬಂದಿದೆ ಅಂತ ಹೇಳಿದ್ದಾರೆ. ಅವರು ಅನಿವಾರ್ಯ ಕಾರಣದಿಂದಾಗಿ ಅವರೊಂದು ದೂರದ ಊರಿಗೆ ಹೋಗಿದ್ದಾರೆ. ಹಾಗಾಗಿ ಅವರ ಒಂದು ತೋಟದ ಒಬ್ಬರು ಕೃಷಿಕರು, ಅಂದರೆ ಕೂಲಿ ಆಳು ಈಗ ಸದ್ಯದಲ್ಲಿ ನಮ್ಮೊಂದಿಗೆ ಜಾಯಿನ್ ಆಗ್ತಾರೆ. ಅವರು ಯಾವ ರೀತಿ ಬಂದಿದೆ, ಕಳಿಸಲಿದ್ದ ಬೆಳೆ ಯಾವ ರೀತಿ ಫಸಲು ಬಂದಿದೆ ಅನ್ನೋದನ್ನು ನಿಮ್ಮ ಹತ್ರ ಆಗ ಹಂಚಿಕೊಂಡ್ರು ಹೇಳಿದಿರಿ. ಅದು ಯಾವ ರೀತಿಯಾಗಿ ಹೇಳಿದ್ರು ಅವರು?
ಸರ್, ಆಕ್ಚುಲಿ ಅವರಿಗೆ ಲಾಸ್ಟ್ ಟೈಮ್ ನಾವು ಕೊಟ್ಟಾಗ ಬೀಜೋಪಚಾರದಿಂದ ಪ್ರತಿಯೊಂದಕ್ಕೂ ಕೊಟ್ಟಿದ್ದೀವಿ. ಒಂದು ಕಳಸೆಗೆ ಆಕ್ಚುಲಿ ನಾರ್ಮಲ್ ಆಗಿ ಅವರಿಗೆ 7ರಿಂದ 8 ಮುಡಿಯರಿ ಅಂತ ಹೇಳ್ತಾರೆ ಈ ಕಡೆಯಿಂದ.
ಅಕ್ಕಿ.
ಅಕ್ಕಿ, ಮುಡಿ ಅಕ್ಕಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಅವರಿಗೆ ಒಂದು ಕಳಸೆಗೆ ಲಾಸ್ಟ್ ಬರ್ತಾ ಇದ್ದಿದ್ದು 7ರಿಂದ 8. ಆದರೆ ಇದರಲ್ಲಿ 10ರಿಂದ 12 ಕೆಜಿ ಒಂದು ಕಳಸೆಗೆ, ಒಂದು 12 ಮುಡಿ ಅಕ್ಕಿ ಇದರಲ್ಲಿ ಅವರಿಗೆ ಸಿಕ್ಕಿದೆ ಅಂತ ಹೇಳಿ ಹೇಳಿದ್ದಾರೆ. ಇದು ತುಂಬಾನೇ ಸಂತೋಷವಾಗಿದೆ. ಅದೇ ರೀತಿ ಇವರು ಉಪಯೋಗಿಸಿದ ನಂತರ ಇಲ್ಲಿ ಬಿತ್ತನೆ ಮಾಡ್ತಾ ಇದ್ದ ರೈತರು ಸಮೇತ ಅವರ ಮನೆಗೂ ಕೂಡ ಉಪಯೋಗಿಸಿದ್ದಾರೆ. ಅಂದರೆ ತುಂಬಾನೇ ಒಳ್ಳೆ ರಿಸಲ್ಟ್ ಬಂದಿರೋದ್ರಿಂದ ನೆಕ್ಸ್ಟ್ ಮತ್ತೆ ಕರೆದು ನಾವು ಯಾವ ರೀತಿ ಮಾಡ್ಬೋದು ಅಂತ ಹೇಳಿದ್ದಾರೆ. ಮತ್ತೆ ನಮ್ಮ ಹತ್ರ ಅವರು ಮತ್ತೆ ಗೈಡ್ನೆಸ್ ತಗೊಂಡು ಕರೆಕ್ಟಾಗಿ ಮಾಡಲಿಕ್ಕೆ ಇನ್ನೂ ಜಾಸ್ತಿ ಬರಬೇಕಾದ್ರೆ ಯಾವ ರೀತಿ ಬರುತ್ತೆ ಅಂತ ಹೇಳಿಕೊಟ್ಟು ಕೇಳಿದ್ದಕ್ಕೆ ನಾವು ಮತ್ತೆ ಬಂದು ಅದನ್ನು ಸಂಪೂರ್ಣವಾಗಿ ವಿಡಿಯೋ ಮಾಡಿಕೊಂಡು ಅವರಿಗೆ ಇದು ಮಾಡ್ತಾ ಇದ್ವಿ. ಇದನ್ನು ಫೈನಲ್ ಆಗಿ ನಾವು ರಿಸಲ್ಟು ಕೂಡ ನಿಮಗೆ ತೋರಿಸ್ತೀವಿ ಯಾವ ರೀತಿ ಬಂದಿದೆ ಅಂತ ಹೇಳಿ.
ಓಕೆ ಸರ್, ಈಗ ನಿಮ್ಮ ಒಂದು ಈ ಮುಂದಿನ ಪ್ರಕ್ರಿಯೆ ಇವತ್ತು ಅಂದರೆ ಈ ಮರಳಿನೊಂದಿಗೆ ನಮ್ಮ ಸಾವಯವ ಗೊಬ್ಬರವನ್ನು ಸೇರಿಸಿ ಈಗ ಗದ್ದೆಗೆ ಒಂದು ಸೇರಿಸುವಂಥದ್ದು.
ಹೌದು.
ಇದನ್ನು ನೀವೀಗ ಮುಂದಿನ ಈ ಮನೆಯ ಕೆಲಸದವರು ಈ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾರೆ. ಅದನ್ನು ನಮ್ಮ ವೀಕ್ಷಕರಿಗೆ ನೀವು ಅದನ್ನು ಹಂಚಿಕೊಳ್ಳುತ್ತೀರಿ.
ತೋರಿಸ್ತೀವಿ ನಾವು. ತೋರಿಸ್ತೀವಿ.
Okay sir, thank you.
Thank you.
ಮರಳಿನ ಜೊತೆಗೆ ನಮ್ಮ ಒಂದು ಸಾವಯವ ಗೊಬ್ಬರವನ್ನು ಮಿಕ್ಸಿಂಗ್ ಮಾಡುವ ಪ್ರಕ್ರಿಯೆ ನಡೀತಾ ಇದೆ. ಇದು ಕಂಪ್ಲೀಟ್ ಆಗಿ ಒದ್ದೆ ಆಗಿರುವಂತದ್ದು ನೋಡ್ಬೋದು. ಪ್ರಕಾಶ್ ಸರ್ ತುಂಬಾನೇ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಈ ಒಂದು ಗದ್ದೆಯಲ್ಲಿ ಗದ್ದೆಯ ಒಂದು ಸಾವಯವ ಗೊಬ್ಬರ ಕೊಡೋದಂದ್ರೆ ತುಂಬಾನೇ ಇಂಟ್ರೆಸ್ಟ್, ಮತ್ತೆ ಕೃಷಿಕರ ಜೊತೆ ಬೆರೆಯುವುದಂದ್ರೆ ತುಂಬಾನೇ ಇಂಟ್ರೆಸ್ಟ್. ಸೊ ನಮಗೂ ಕೂಡ ಭಾರಿ ಖುಷಿ, ಯಾಕಂದ್ರೆ ಕೃಷಿಕನಿಗೆ ಒಳ್ಳೆಯ ಒಂದು ಫಸಲನ್ನು ತೆಗೆದುಕೊಟ್ರೆ ಭಾರಿ ಖುಷಿ ಆಗುತ್ತೆ. ಸೊ ನೋಡ್ಬೋದು ನೀವು, ಕಂಪ್ಲೀಟ್ ಮರಳು ಇವಾಗ ಒದ್ದೆ ಆಗಿದೆ. ಅದ್ರ ಜೊತೆನೂ ನಾವು ನೋಡ್ಬೋದು, ಅಲ್ಲಿ ಕಾಣಿಸ್ತಾ ಇದೆ ಕ್ಲೀನ್ ಆಗಿ ಯಾವ ರೀತಿ ಮಿಕ್ಸ್ ಆಗಿದೆ ಅಂತ ಕೂಡ ಕಾಣಿಸ್ತಾ ಇದೆ. ಇದನ್ನ ನಾವು ನೆಕ್ಸ್ಟ್ ಇಲ್ಲಿ ಹಾಕೋದನ್ನು ಕೂಡ ತೋರಿಸ್ತೀವಿ, ಯಾವ ರೀತಿ ಹಾಕ್ತಾ ಇದ್ದಾರೆ, ಎರಚ್ತಾ ಇದ್ದಾರೆ ಅಂತ ತೋರಿಸ್ತೀವಿ.
ಯಾಕಂದ್ರೆ ಹಿರಿಯ ದೊಡ್ಡವರ ಒಂದು ಗಾದೆನೇ ಉಂಟು, ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವುದು. ಕೈಯಲ್ಲಿ ಕೆಸರಾದ್ರೆ ಮತ್ತೆ ಮೊಸರಾಗುವುದು.
Thank you sir.